ಸ್ನೇಹಿತರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಗೆಳೆಯ Shrishail VK Jamadar. ಇವತ್ತೊಂದು ಒಳ್ಳೆ ವಿಡಿಯೋ, ಒಳ್ಳೆ ಕಾಂಟೆಂಟ್ ತೊಗೊಂಡ್ಬಂದಿದ್ದೀನಿ. ನಿಮ್ಮೆಲ್ರಿಗೂ ಒಂದು ಸಿಹಿ ಸುದ್ದಿ ಏನಪ್ಪ ಅಂತಂದರೆ, ಹೊಸ ಯೂಟ್ಯೂಬರ್ಸ್ಗಳಿಗೆ ಹಾಗೂ ಚಿಕ್ಕ ಚಿಕ್ಕ ಯೂಟ್ಯೂಬ್ ಚಾನಲ್ಸ್ ಅವರಿಗೆ ಒಂದು ಸಿಹಿ ಸುದ್ದಿ. ಯೂಟ್ಯೂಬಲ್ಲಿ ಒಂದು ಹೊಸ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ನೀವು ಏನಾರ ನಿಮ್ಮ ಮೊಬೈಲಲ್ಲಿ ನಿಮ್ಮ ಸೆಟ್ಟಿಂಗ್ಸಲ್ಲಿ ಹೋಗಿ ನೀವು ಮಾಡಿಕೊಂಡ್ರೆ ನಿಮ್ಮ ಯೂಟ್ಯೂಬು ಒಳ್ಳೆ ಗ್ರೋ ಆಗುತ್ತೆ, ನಿಮಗೆ ವಾಚಿಂಗ್ ಅವರ್ಸ್ ಬೇಗ ಆಗುತ್ತೆ, ಹಾಗೆ ನಿಮಗೆ ಆದಷ್ಟು ಬೇಗ ಸಬ್ಸ್ಕ್ರೈಬರ್ಸ್ಗಳು ಕೂಡ ಸಿಗ್ತಾರೆ, ನಿಮ್ಮ ಚಾನಲ್ ಮಾನಿಟೈಸೇಷನ್ ಕೂಡ ಬೇಗ ಆಗ್ಬೋದು. ಸೊ ಬನ್ನಿ, ಹಾಗಾದರೆ ಆ ಸೆಟ್ಟಿಂಗ್ ಏನಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಸ್ನೇಹಿತರೆ, ಮೊದಲನೇದಾಗಿ ನೀವು ಯೂಟ್ಯೂಬ್ ಓಪನ್ ಮಾಡಿ. ಅಪ್ಲಿಕೇಶನ್ ಓಪನ್ ಮಾಡಾದ್ಮೇಲೆ ಒಂದು ಫೇಮಸ್ ಯೂಟ್ಯೂಬ್ ಚಾನಲ್ನ ನೀವು ಇಲ್ಲಿ ಸರ್ಚ್ ಮಾಡಬೇಕು. ನಾನು ಎಕ್ಸಾಂಪಲ್ ನನ್ನ ಯೂಟ್ಯೂಬ್ ಚಾನಲ್ನೇ ನಿಮ್ಗೆ ತೋರಿಸ್ತೀನಿ. ಈ visitcommunity ಮೇಲೆ ನೀವು ಕ್ಲಿಕ್ ಮಾಡಿ, ಜಸ್ಟ್ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ನಿಮ್ಮ ವಿಡಿಯೋದ URLನ ಕಾಪಿ ಮಾಡ್ಕೊಂಬಂದು ಇಲ್ಲಿ ಸ್ವೈಪ್ ಮಾಡಿ. ಇಲ್ಲಿ ವಾಟ್ಸ್ ಆನ್ your mind ಅಂತ ಇದೆ ನೋಡಿ, ಇದ್ರ ಮೇಲೆ ನಿಮ್ಮ ವಿಡಿಯೋದ ಲಿಂಕನ್ನು ಪೇಸ್ಟ್ ಮಾಡಿ ಪೋಸ್ಟ್ ಮಾಡಿ. ಏನಾಗತ್ತೆಪ್ಪ ಅಂತಂದರೆ, ಆವಾಗ ಅವರಿಗೆ ಒಳ್ಳೆ ಫಾಲೋವರ್ಸ್ ಇರ್ತಾರೆ, 1 ಲಕ್ಷ ಜನ ಇರ್ತಾರೋ ಅಥವಾ 1 ಮಿಲಿಯನ್ಸ್ ಜನ ಇರ್ತಾರೋ, ಅದರಲ್ಲಿ ಅರ್ಧ ಜನ ಆದರೂ ನೀವು ಮಾಡಿರೋ ಪೋಸ್ಟನ್ನು ನೋಡ್ತಾರೆ, ನಿಮ್ಮ ವಿಡಿಯೋನ ನೋಡೇ ನೋಡ್ತಾರೆ. ನಿಮ್ಮ ಕಂಟೆಂಟ್ ಅವರಿಗೆ ಇಷ್ಟ ಆದರೆ ನಿಮಗೆ ಫಾಲೋ ಕೂಡ ಮಾಡ್ತಾರೆ, ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ, ಮಾನಿಟೈಸೇಷನ್ ಕೂಡ ಆನ್ ಆಗುತ್ತೆ, ನೀವು ದುಡ್ಡು ಕೂಡ ಮಾಡ್ಕೋಬೋದು. ಸ್ನೇಹಿತರೆ, ಈ ಆಪ್ಷನ್ ಮುಂಚೆ ಕೂಡ ಇತ್ತು, ಆದರೆ ಏನಪ್ಪ ಅಂದರೆ ನಮ್ಮ ಚಾನಲಲ್ಲಿ ನಾವು ಮಾತ್ರ ಪೋಸ್ಟ್ ಮಾಡೋ ಥರ ಇತ್ತು. ಇದು ಇವಾಗ ನೀವು ಯಾರ ಚಾನಲಲ್ಲಿ ಬೇಕಾದರೂ ಕೂಡ ಹೋಗಿ ನೀವು ಇದನ್ನು ಪೋಸ್ಟ್ ಮಾಡ್ಬೋದು. ನೋಡಿ, ಈ ಥರ ಬರುತ್ತೆ ನಾವು ಹಾಕಿರೋದು, ಇಲ್ಲಿ ತೋರಿಸ್ತಾ ಇದೆ ನೋಡಿ, ಈ ಥರ ಪೋಸ್ಟ್ ಬರುತ್ತೆ ನೋಡಿ. ಇಲ್ಲಿ ಒಂದು ಪೋಸ್ಟ್ ಹಾಕಿದ್ದೀನಿ, 381 ಜನ ಇದನ್ನು ರಿಯಾಕ್ಟ್ ಮಾಡಿದ್ದಾರೆ. ಈ ಥರ ನೀವು ಎಷ್ಟು ಜನ ಫಾಲೋವರ್ಸ್ ಜಾಸ್ತಿ ಇರ್ತಾರೋ ಅಂಥ ಚಾನಲ್ಗೆ ನೀವು ಹಾಕಿದ್ರೆ ಅಷ್ಟೇ ನಿಮ್ಮ ವಿಡಿಯೋನ ಕ್ಲಿಕ್ ಆಗುತ್ತೆ ಅಂತ ಹೇಳ್ಬೋದು. ಸ್ನೇಹಿತರೆ, ಒಂದು ವಿಶೇಷ ಸೂಚನೆ ಏನಪ್ಪ ಅಂತಂದರೆ, ನೀವು ಸಣ್ಣ ಸಣ್ಣ ಚಾನಲ್ಗೆ ಹೋಗಿ ಈ ಥರ ಪೋಸ್ಟ್ ಮಾಡೋಕ್ಕೆ ಹೋಗ್ಬೇಡಿ. ಒಳ್ಳೆ ದೊಡ್ಡ ದೊಡ್ಡ ಚಾನಲ್ ಅಂದರೆ 5 ಲಕ್ಷ ಜನ, 1 ಲಕ್ಷ ಜನ, 50,000 ಜನ, ಈ ಥರ ಒಳ್ಳೆ ಒಳ್ಳೆ ಚಾನಲ್ಗೆ, ಒಳ್ಳೆ ಫಾಲೋವರ್ಸ್ ಇರೋ ಚಾನಲ್ಗೆ ಹೋಗಿ, ಮತ್ತು ನಿಮ್ಮ ಕಂಟೆಂಟು ಅವ್ರ ಕಂಟೆಂಟು ಮ್ಯಾಚ್ ಆಗೋ ಥರ ಇರಬೇಕು. ಅಂಥ ಚಾನಲಲ್ಲಿ ಹೋಗಿ ನೀವು ಪೋಸ್ಟ್ ಮಾಡಿದ್ರೆ ನಿಮಗೆ ಅದರಲ್ಲಿ ಅರ್ಧ ಜನ ಇಲ್ಲಾಂದ್ರೂ ಕಾಲು ಭಾಗ ಆದರೂ ನಿಮಗೆ ಫಾಲೋವರ್ಸ್ ಸಿಕ್ಕೇ ಸಿಗ್ತಾರೆ. ಟ್ರೈ ಮಾಡಿ, ಏನು ಗೊಂದಲ ಬೇಡ. ಏನಾದರೂ ಸಮಸ್ಯೆ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ಉತ್ತರ ಕೊಡ್ತೀನಿ. ನಮಸ್ಕಾರ.